ಸೊ ವಾಯುವು ಯಾವ ದಿಕ್ಕಿನಿಂದ ಬೀಸುತ್ತದೆ ಎಂಬುದನ್ನು ತಿಳಿಯಲು ಬಳಸುವ ಉಪಕರಣವೇ ಪವನ ದಿಕ್ಸೂಚಿ. ಸೊ ವಾಯುವಿನ ವೇಗವನ್ನು ಅಳೆಯುವ ಉಪಕರಣ ಪವನ ವೇಗ ಮಾಪಕ, ಸೊ ಅನಿಮೋಮೀಟರ್ ಅಂತ ಹೇಳ್ತೀವಿ. ಸೊ ಭಾರತದಲ್ಲಿ ಬೇಸಿಗೆಯಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ನೈಋತ್ಯ ದಿಕ್ಕಿನಿಂದ ಈಶಾನ್ಯ ಕಡೆಗೆ ಬೀಸುತ್ತವೆ. ಸೊ ಇವುಗಳು ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ವರೆಗೆ ಬೀಸುತ್ತವೆ. ನಂತರ ಈಶಾನ್ಯದ ಮಾನ್ಸೂನ್ ಮಾರುತಗಳು ಸೆಪ್ಟೆಂಬರ್ ಅಂತ್ಯದಿಂದ ಡಿಸೆಂಬರ್ ಮಧ್ಯದವರೆಗೆ ಈಶಾನ್ಯದಿಂದ ನೈಋತ್ಯದ ಕಡೆಗೆ ಬೀಸುವವು. ಸೊ ಆವರ್ತ ಮಾರುತಗಳನ್ನು ನಾವು ಚಂಡಮಾರುತಗಳೆಂದು ಸಹ ಕರೆಯುವೆವು. ಸೊ ಇವು ಇವುಗಳು ಹೆಚ್ಚು ಒತ್ತಡ ವಲಯದಿಂದ ಕಡಿಮೆ ಒತ್ತಡ ಕೇಂದ್ರದ ಕಡೆಗೆ ವೃತ್ತಾಕಾರವಾಗಿ ಬೀಸುತ್ತವೆ. ಸೊ ಆವರ್ತ ಮಾರುತಗಳನ್ನು ವಿವಿಧ ದೇಶಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆಯುವರು. ಸೊ ಚೀನಾ ಮತ್ತು ಜಪಾನಲ್ಲಿ ಅಂತ ಕರಿತೀವಿ, ಸೊ ಟೈಫೂನ್. ಸೊ ಅಮೇರಿಕಾ ಮತ್ತು ಮೆಕ್ಸಿಕೋ ಹರಿಕೇನ್ ಅಂತೀವಿ. ಸೊ ಆಸ್ಟ್ರೇಲಿಯಾದಲ್ಲಿ ವಿಲ್ಲಿ ವಿಲ್ಲಿಸ್ ಅಂತ ಕರೀತಾರೆ. ಸೊ ಭಾರತ, ನಮ್ಮ ಭಾರತದಲ್ಲಿ ಸೈಕ್ಲೋನ್ ಅಂತ ಹೇಳ್ತೀವಿ. ಸೊ ರಷ್ಯಾ ವಿರ್ಲ್ ಪೋಲ್ ಅಂತ ಕರೀತಾರೆ. ವಾಯುವಿನಲ್ಲಿರುವ ನೀರಾವಿ ಅಥವಾ ತೇವಾಂಶದ ಪ್ರಮಾಣವನ್ನು ಆರ್ದ್ರತೆ ಎನ್ನುವರು. ಸೊ ಆರ್ದ್ರತೆಯನ್ನು ಅಳೆಯಲು ಆರ್ದ್ರತಾ ಮಾಪಕವನ್ನು ಉಪಯೋಗಿಸುವರು. ಸೊ ಹೈ ಹೈಗ್ರೋಮೀಟರ್ ಆರ್ ಸೈಕ್ರೋಮೀಟರ್ ಅಂತ ಹೇಳ್ತೀವಿ. ಸೊ ಮೋಡಗಳು. ಸೊ ವಾಯುಮಂಡಲದ ಉಷ್ಣಾಂಶವು ಕಡಿಮೆ ಕಡಿಮೆಯಾದಾಗ ಅದರಲ್ಲಿನ ಜಲಾಂಶವು ಘನೀಕರಣಗೊಂಡು ನಿರ್ಮಾಣವಾಗುವ ಸಣ್ಣ ಸಣ್ಣ ನೀರಿನ ಹನಿಗಳು ಅಥವಾ ಹಿಮಕಣಗಳ ರಾಶಿಯನ್ನು ನಾವು ಮೋಡಗಳನ್ನು ಎನ್ನುವರು. ಓಕೆ, ಸೊ ಮೋಡಗಳ ವಿಧಗಳು. ಸೊ ಪದರ ಮೋಡಗಳು, ಇದು ಸುಮಾರು ಎರಡು ಕಿಲೋಮೀಟರ್ ಎತ್ತರದಲ್ಲಿ ನಮಗೆ ಕಾಣಿಸ್ತವೆ. ಸೊ ರಾಶಿ ಮೋಡಗಳು, ಈ ಸೊ ಇವು ಉಣ್ಣೆಯ ಇವು ಆಕ ಉಣ್ಣೆಯ ಆಕಾರದಲ್ಲಿ ಉಣ್ಣೆಯ ಗುಡ್ಡೆ ಅಂತೆಲ್ಲ ಕರಿತೀವಿ. ಸೊ ಹಿಮಕಣ ಮೋಡಗಳು, ಸೊ ಈ ಜನಪ್ರಿಯ ಹೆಸರು ಏನಂದರೆ ಕುದುರೆ ಬಾಲ ಅಂತೀವಿ. ಸೊ ರಾ ನೆಕ್ಸ್ಟ್ ಏನದು ರಾಶಿವೃಷ್ಟಿ ಮೋಡಗಳು. ಫಸ್ಟ್ನೇದು ಪದರ ಮೋಡಗಳು, ರಾಶಿ ಮೋಡಗಳು, ಹಿಮಕಣ ಮೋಡಗಳು, ರಾಶಿವೃಷ್ಟಿ ಮೋಡಗಳು. ನೆಕ್ಸ್ಟು ಇವು ರಾಶಿವೃಷ್ಟಿ ಮೋಡಗಳು ಅತಿ ಹೆಚ್ಚು ಮಳೆ ತರುವ ಮೋಡಗಳಾಗಿವೆ. ಸೊ ಆಮೇಲೆ ಇದಕ್ಕೆ ನೆಕ್ಸ್ಟ್ ಕರ್ನಾಟಕದ ಪ್ರಮುಖ ಪಕ್ಷಿ ಧಾಮಗಳು. ಸೊ ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೊ ಬೋನಾಳ ಪಕ್ಷಿಧಾಮ ಯಾದಗಿರಿ ಜಿಲ್ಲೆಯಲ್ಲಿದೆ. ಸೊ ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. ಸೊ ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೊ ಗುಡವಿ ಪಕ್ಷಿಧಾಮ, ಮಂಡಗದ್ದೆ ಮಂಡಗದ್ದೆ ಪಕ್ಷಿಧಾಮ ಎರಡು ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಜಿಲ್ಲೆಯಲ್ಲೇ ಇರೋದು. ಸೊ ಮಾಗಡಿ ಪಕ್ಷಿಧಾಮ ಗದಗ ಜಿಲ್ಲೆಯಲ್ಲಿದೆ. ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಘಟಕಪ್ರಭ ಘಟಪ್ರಭ ಪಕ್ಷಿಧಾಮ ಬೆಳಗಾವಿ ಜಿಲ್ಲೆಯಲ್ಲಿದೆ.